ನೋಡಿ, ದೇವರು ಧರ್ಮವನ್ನ ಪರೀಕ್ಷೆ ಮಾಡುವುದೇ ಒಂದು ದೊಡ್ಡ ಅಪರಾಧ. ಅದು ನಮ್ಮ ತಲೆಯಲ್ಲಿರಲಿ. ನಾವ್ಯಾವತ್ತೂ ಅದರ ಬಗ್ಗೆ ತುಂಬಾ ಕ್ರಾಸ್ ಕ್ವಶನ್ ಮಾಡಬಾರದು, ಅತಿಯಾದ ಜಾಣತನ ಮಾಡಬಾರದು. ದೇವರು ಧರ್ಮದ ವಿಷಯದಲ್ಲಿ ನಂಬಿಕೆಯೇ ಪ್ರಧಾನ, ಮತ್ತೆ ಅದನ್ನು ಮೂಢಭಕ್ತಿ ಅಂತ ಕರೆಯುವುದಲ್ಲ. ಯಾಕೆಂದ್ರೆ ಅದರಲ್ಲಿರುವಂತಹ ಫಲ ಏನು ಅನ್ನೋದು ನಮಗೆ ಅರ್ಥ ಮಾಡಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಇವತ್ತೇನಾಗಿದೆ, ಸಮಾಜ ಎಲ್ಲದಕ್ಕೂ ಕ್ರಾಸ್ ಕ್ವಶನ್, ಹೀಗೆ ಯಾಕೆ ಮಾಡಬೇಕು, ಹಾಗೆ ಯಾಕೆ ಮಾಡಬೇಕು. ತಸ್ಮಾ ಶಾಸ್ತ್ರಂ ಪ್ರಮಾಣಂತೆ ಕಾರ್ಯಕಾರ್ಯ ವ್ಯವಸ್ಥಿತ. ಏನ್ ಮಾಡಬೇಕು ಏನ್ ಮಾಡಬಾರದು ಅನ್ಲಿಕ್ಕೆ ಶಾಸ್ತ್ರ ಪ್ರಮಾಣ. ವಚನಾತ್ ಪ್ರವೃತ್ತಿ ವಚನಾತ್ ನಿವೃತ್ತಿ ಅಂತ. ಯಾಕೆ ಮಾಡಬೇಕು ಅಂದ್ರೆ ಶಾಸ್ತ್ರದಲ್ಲಿ ಹೇಳಿದೆ ಮಾಡಬೇಕು. ನೂರಾರು ಪ್ರಶ್ನೆ ಮಾಡಿದ್ರೆ ಮಗು, ಅಮ್ಮ ಈಗ ಯಾಕೆ ಮಾಡಬೇಕು, ಅಮ್ಮ ಈಗ ಯಾಕೆ ನಾನು ಊಟ ಮಾಡ್ಬೇಕು, ನಾನು ಊಟ ಮಾಡೋದಿಲ್ಲ, ಐಸ್ ಕ್ರೀಮೇ ತಿಂತೀನಿ ಅಂದ್ರೆ ಅದರ ದುಷ್ಪರಿಣಾಮಗಳು ತಾಯಿಗೆ ಗೊತ್ತಿದೆ. ಆ ದೃಷ್ಟಿಯಿಂದ ದೊಡ್ಡವರು ಹೇಳಿದ್ದನ್ನು ಕೇಳಬೇಕು ಅಂತ ಪ್ರಾಚೀನರು ಕಿಮ್ಮೂಡಾಹ ಪೂರ್ವಸೂರಯ, ನಮ್ಮ ಧರ್ಮ ಜ್ಞಾನಗಳೆಲ್ಲ ಈರುಳ್ಳಿ ಬೆಳ್ಳುಳ್ಳೊಟ್ಟಿಗೆ ಮಾರಾಟಕ್ಕಿಟ್ಟಿರುವ ಪದಾರ್ಥ ಅಲ್ಲ, ಹಿಂದೆ ಇದಾಗುತ್ತೆ ಎನ್ನುವುದನ್ನು ನಿರ್ಣಯ ಮಾಡಿ ಹೇಳಿಕೊಟ್ಟಿದ್ದಾರೆ. ಅದನ್ನು ಅನುಷ್ಠಾನ ಮಾಡಬೇಕು. ಅತಿಯಾದ ಬುದ್ಧಿವಂತಿಕೆಯನ್ನು ತೋರಿಸಬಾರದು ಅನ್ನತ್ತೆ ಭಾಗವತ.